ವಿಚಾರಕ್ಕೆ ಗಲಾಟೆ ನಾಲ್ಕು ಜನರ ಮೇಲೆ ಹಲ್ಲೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ನಾರಾಯಣಹಳ್ಳಿಯಲ್ಲಿ ಘಟನೆ ಹಲ್ಲೆಗೊಳಗಾದ ವ್ಯಕ್ತಿಗಳು ಸರ್ಕಾರಿ ಆಸ್ಪತ್ರೆಗೆ ದಾಖಲು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರಿಗೆ ಪ್ರತಿ ದೂರು ದಾಖಲು ಚಿಂತಾಮಣಿ ವಾಸದ ಮನೆ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿಯಾಗಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿರುವ ಕಾರಣಕ್ಕೆ ಗಾಯಗೊಂಡಿರುವ ವ್ಯಕ್ತಿಗಳು ಇಲ್ಲಿನ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ನಾರಾಯಣಹಳ್ಳಿ ಗ್ರಾಮದಲ್ಲಿ ನಡೆದಿದೆ ನಂದು ಎನ್ಎಂ ವೆಂಕಟರಮಣಪ್ಪ ಅತ್ತೆ ರೂಪಾ ಲೇಟ್ ರವಿಚಂದ್ರನ್ ರವರ ವಾಸದ ಮನೆ ವಿಚಾರದ ಬಗ್ಗೆ ಗ್ರಾಮದಲ್ಲಿ ನ್ಯಾಯ ಪಂಚಾಯಿತಿ ಮಾಡುತ್ತಿರುವಾಗ ಸದರಿ ಗ್ರಾಮದ ಕಲ್ಯಾಣಿ ಎಂಬಾತ ಗುಂಪು ಕಟ್ಟಿಕೊಂಡು ಬಂದು ಏಕಾಏಕಿ ಮನೆ ಒಳಗೆ ಹೋಗಿ ಹಲ್ಲೆ ನಡೆಸಿದ್ದಲ್ಲದೆ ಬಚಾವ್ ಮಾಡಲು ಬಂದ ನಂದೀಶ್ ಮುನಿವೆಂಕಟಪ್ಪ ಸಂದೇಶ ಹರೀಶ್ ಯೂ ಸಹ ಹಲ್ಲೆ ನಡೆಸಿದ್ದಾನೆ ಎಂದು ಪೊಲೀಸ್ ಠಾಣೆಗೆ ನೀಡಿರುವ ದೂರಿನಲ್ಲಿ ವಿವರಿಸಲಾಗಿದೆ ಘಟನೆಯಲ್ಲಿ ಗಾಯಗೊಂಡ ವ್ಯಕ್ತಿಗಳು ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ ಇನ್ನು ಕಲ್ಯಾಣ್ ಬಿನ್ ದೇವರಾಜ್ ರವರು ತಂಡದವರು ಸಹ ಅವರುಗಳ ವಿರುದ್ಧ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ ಎಂದು ಗೊತ್ತಾಗಿದೆ ನಮ್ಮ ಸರ್ ಅಲ್ಲಿಂದ ಬಂದಿರೋ ಸರ್ ನ್ಯಾಯಕ್ಕೆ ಹೋಗ್ತೀರಾ ಮನೇಲಿ ಯಾರಿದ್ದಾರೆ ಏನು ಮಾಡ್ತೀರಾ ನೀವು ನಿಮ್ಮಿಂದ ಏನಾಗುತ್ತೆ ಏನು ನಿಂದು ಹಂಗೆ ಬಂದು ಸರ್ ನನ್ನ ಹೆಸರು ನಂದೀಶ ಅಂತ ಚಿಂತಾಮಣಿ ತಾಲೂಕು ನಾರಾಯಣಲ್ಲಿ ಗ್ರಾಮ ನಾನು ನಿನ್ನೆ ರಾತ್ರಿ ಸುಮಾರು ಒಂಬತ್ತು ಗಂಟೆಯಲ್ಲಿ ನಾನು ಚಿಂತಾಮಣಿಯಲ್ಲಿ ಇಲ್ಲಿ ಪಿಲ್ಟ್ರಿಪೇಟ್ ಸರ್ಕಲಲ್ಲಿ ರೂಮ್ ಮಾಡಿದ್ದೀನಿ ಸರ್ ಅಲ್ಲಿ ರೂಮಲ್ಲಿದ್ದೆ ನಾನು ನಾನು ಚಿಕ್ಕಬಳ್ಳಾಪುರದಲ್ಲಿ ಎಮ್ ಎಸ್ ಸಿ ಸೆಕೆಂಡ್ ಇಯರ್ ಮಾಡ್ತಾಯಿದ್ದೀನಿ ಸುಮಾರು ಒಂಬತ್ತು ಗಂಟೆಯಲ್ಲಿ ನನ್ನ ತಂಗಿ ನನಗೆ ಒಂಬತ್ತು ಒಂಬತ್ತುವರೆ ಒಂಬತ್ತರಿಂದ ಒಂಬತ್ತುವರೆ ಆಸ್ಪಾಸ್ನಲ್ಲಿ ನನ್ನ ತಂಗಿ ನನಗೆ ಫೋನ್ ಮಾಡಿದರು ಅಣ್ಣ ಈ ಥರ ಯಾರೋ ಬಂದು ಕಲ್ಯಾಣ ಹುಡುಗ ಬಂದು ನಾನು ಈ ಥರ ಅಲ್ಲೇ ಮಾಡ್ತಾ ಇದ್ದಾನೆ ಅಟ್ಯಾಕ್ ಮಾಡ್ತಾ ಇದ್ದಾನೆ ಅಂತ ನನಗೆ ಫೋನ್ ಮಾಡಿದರು ಬೇಗ ಬಾಣ ಅಂತ ನಾವು ನಾನು ಫೋನ್ ಮಾಡ್ತೀವಿ ಮತ್ತೆ ನಾನು ನಮ್ಮ ಪಕ್ಕದ ಮನೆ ಓನರ್ ಗಾಡಿ ಇಸ್ಕೊಂಡು ನಾನು ಬೇಗ ಊರಿಗೆ ಹೋದೆ ಒಂಬತ್ತು ಒಂಬತ್ತುವರೆಗೆ ಊರಿಗೆ ಹೋದೆ ಊರಿಗೆ ಹೋದಾಗ ಅಲ್ಲಿ ಯಾರೂ ಇರಲಿಲ್ಲ ಅವನು ಒಬ್ಬನೇ ಇದ್ದ ಮನೆ ಮುಂದೆ ನನ್ನ ತಂಗಿ ಮ ಹಾಕೊಂಡು ಮನೇಲಿ ಒಳಗಡೆ ಇದ್ದವು ನಾನು ಹೋಗಿ ಯಾಕೆ ಅಂತ ಕೇಳಿದ್ರೆ ಅವನು ಯಾಕೆ ಇಲ್ಲಿದೆ ಏನು ಅಂತ ಕೇಳೋಕ್ಕೆ ಹೋದ ತಕ್ಷಣ ಮಾತಾಡೋಂಗಿಲ್ಲ ಅವನು ಪೇಪರ್ಸ್ಪೇ ಮಕ್ಕಳು ಕುಡ್ದು ಬಿಟ್ಟು ಚೆನ್ನಾಗಿ ನನ್ನ ಮೇಲೆ ಅಲ್ಲೇ ಮಾಡಿದ್ದಾನೆ ಸರ್ ಅವನು ಅಲ್ಲೇ ಮಾಡಿಬಿಟ್ಟ ಮೇಲೆ ಒಂದು ಐದಾರು ದಿನ ಬಂದು ಮತ್ತೆ ಅವರೆಲ್ಲ ಗುಂಪು ಸೇರಿಕೊಂಡು ನನ್ನ ಮೇಲೆ ಸಲ ಉಳಿದ್ರು ಅವಾಗ ತಕ್ಷಣ ನಮ್ಮ ಅನ್ನವರೆಲ್ಲ ಬಂದರು ಬಂದಮೇಲೆ ಇದು ಮಾಡಿ ಅವರೆಲ್ಲ ಮತ್ತೆ ಮತ್ತು ನಮ್ಮ ತಂದೆಯವರು ಬಂದ ಮೇಲೆ ನಮ್ಮ ತಂದೆಯವ್ರಿಗೆ ಮುಚ್ಚಿಂದ ಅಲ್ಲೇ ಮಾಡಿದ್ದಾನೆ ಅವನು ಕಲ್ಯಾಣ ಹುಡುಗ ಮತ್ತು ಗುಂಪು ಸೇರಿಕೊಂಡು ಮುಚ್ಚಿಂದ ಅಲ್ಲೇ ಮಾಡಿ ಚೆನ್ನಾಗಿ ಹೊಡ್ದಿದ್ದಾರೆ ಸರ್ ಮತ್ತು ಮತ್ತೆ ಇವರು ನಮ್ಮ ತಂದೆಯವರು ಹಾಸ್ಪಿಟ್ಲಿಗೆ ಹೋದ್ಮೇಲೆ ಸುಮಾರು ಒಂದು ಐವತ್ತಿಂದ ಅರವತ್ತು ಜನ ಎಲ್ಲ ಅವ್ರದ್ದು ನಮ್ಮ ಸುತ್ತಮುತ್ತ ಏರಿಯಾದವರೆಲ್ಲ ಪಕ್ಕದವರೆಲ್ಲ ಗುಂಪು ಕಟ್ಕೊಂಡು ನಮ್ಮ ಮನೆ ಮುಂದೆ ಕಲ್ಲುಗಳಲ್ಲಿ ಮುಚ್ಚುಗಳಲ್ಲಿ ಎಲ್ಲ ಅಲ್ಲೇ ಮಾಡಿದ್ದಾರೆ ಸರ್ ಮತ್ತೆ ನಾವು ಒನ್ ಒನ್ ಟು ಎಲ್ಲ ಕರೆ ಮಾಡಿದ್ವಿ ಒನ್ ಒನ್ ಟು ಪೊಲೀಸ್ ಮಾಡಿದ್ರೆ ಮಾಡಿದೆ ಅವ್ರಿಗೆ ಫೋನೋಲ್ಲಿ ಎಲ್ಲ ಉಲ್ಸೂವ್ ಮಾಡಲಿಲ್ಲ ಬರಲಿಲ್ಲ ಬೇಗ ಮತ್ತು ನಾವು ಕ ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿದಾಗ ಪೊಲೀಸರ ನಂಬರ್ಗೆ ಕಲ್ ಕಾಂಟ್ಯಾಕ್ಟ್ ಮಾಡಿದಾಗ ಮತ್ತೆ ಹತ್ತುವರೆ ಟೈಮಲ್ಲಿ ಪೊಲೀಸರು ಬಂದರು ಬಂದಾಗ ಪೊಲೀಸವ್ರು ಬಂದಮೇಲೆ ಅವರೆಲ್ಲ ತನ್ನ ತನ್ನಗಾಗಿ ಅವ್ರ ಮನೆಗಳ್ರು ಹುಟ್ಟೋದಿದ್ದಾರೆ ಸರ್ ಆಮೇಲೆ ತನಗೆ ತೀರು ಮಗ್ ಅವ್ರ ಗಂಡ ಇದ್ದಾಗ ಅವ್ರಿಗೆ ಮನೆ ಬ ಕೊಟ್ಟಿದ್ದರು ಒಂದು ಮನೆ ಇರೋಕ್ಕೆ ವಾಸ ಮಾಡ್ಕೊಂಡು ಮನೆ ಕೊಟ್ಟಿದ್ದರು ಅವ್ರ ಗಂಡ ತೀರೋದ್ಮೇಲೆ ಅವರು ಕಲ್ಯಾಣವ್ರಿಗೆ ನಮ್ಮ ಅತ್ತೆಯವರ ಭಾವ ಮಗನು ಬಂದುಬಿಟ್ಟು ನಿಮಗೆ ಅವರು ಕೆಟ್ಟ ಶಬ್ದಿಂದ ಬೈದ್ಬಿಟ್ಟು ನಿಮಗೆ ಮನೆ ಕೊಡಲ್ಲ ಅದು ಬರೋಲ್ಲ ಅಂತ ಮೂರು ದಿನ ಹಿಂದೆ ಗಲಾಟೆ ಮಾಡಿದ್ದಂತೆ ಅವ್ರ ಮೇಲೆ ಅಲ್ಲೇ ಮಾಡಿ ಹೊಡೆದು ಹೊಡೆದು ಗಲಾಟೆ ಮಾಡಿದ್ದೆನು ಅವಾಗ ನಮ್ಮ ಪಂದ್ಯವ್ರೆಲ್ಲ ಹೋಗಿ ಕೇಳಿದ್ದಾರೆ ನಮ್ಮನವ್ರ ತಂದೆಯವರೆಲ್ಲ ಹೋಗಿ ಕೇಳಿದ್ದಾರೆ ಯಾಕೆ ಹೊಡೆದಿದ್ದು ಹಂಗೆ ಹಿಂಗೆ ಅಂತ ಮತ್ತು ಅವರು ನಮ್ಮೂರು ಇವರು ಇದ್ಕೊಂಡು ಮೆಂಬರ್ ಇದ್ಕೊಂಡು ನ್ಯಾಯ ಮಾಡ್ತೀವಿ ಅದಕ್ಕೇನೋ ಮಾತಾಡೋಣ ಅಂತ ಹೇಳಿದರು ಅದು ಮೂರು ದಿವಸ ಆದ ಮೇಲೆ ಮತ್ತೆ ಇವರು ನ್ಯಾಯ ಮಾಡಿ ಮಾತಾಡಿದ್ದಾರೆ ಆ ಮಾತಾ ನ್ಯಾಯ ಮಾಡಿ ಮಾತಾಡ್ತಾ ಇದ್ದಾಗ ಅವ್ರು ಅಲ್ಲೇ ಮಾತಾ ನ್ಯಾಯ ಮಾಡ್ತಾ ಮಾಡ್ತಾ ಇದ್ದಾರೆ ಮಾತಾಡ್ತಾ ಇದ್ದಾರೆ ಇವ್ನ ಕಲ್ಯಾಣನ ಹುಡುಗ ಬಂದ್ಬಿಟ್ಟು ಏಕೆ ನಮ್ಮ ಮನೆ ಹತ್ರ ಬಂದ್ಬಿಟ್ಟು ಅಲ್ಲೇ ಮಾಡಿದ್ರು ಸರ್ ಅವನು ನನಗೆ ಗೊತ್ತಿಲ್ಲ ಮತ್ತು ನನ್ನ ಮೊದಲು ಮತ್ತೆ ಆಮೇಲೆ ಹೇಳಿದರು ಈ ಥರ ನ್ಯಾಯ ನಮ್ಮ ನ್ಯಾಯ ನಡೀತಾ ಇತ್ತು ಮನೆಯದು ಮ ನ್ಯಾಯಿದಾಗ ನಮ್ಮ ಪಂದ್ಯರೆಲ್ಲ ನ್ಯಾಯಕ್ಕೋಸ್ಕರ ಮಾತಾಡಕ್ಕೆ ಹೋಗಿದ್ರು ಅವಾಗ ಯಾರು ಇದ್ದಾಗ ಮನೇಲಿ ನಾವು ತಂಗಿನ ಒಬ್ಬಳೇ ಬಿಟ್ಬಿಟ್ಟು ಅವರೆಲ್ಲ ಅಲ್ಲಿ ಹೋಗಿದ್ದಾರೆ ಹೋದಾಗ ಇವ್ರು ಬಂದುಬಿಟ್ಟು ಇವ್ರು ಏಕೆ ಹಾಕಿ ಕಲ್ಯಾಣ ಹುಡುಗರು ಕುಡಿದ್ಬಿಟ್ಟು ಎಣ್ಣೆ ಕುಡಿದ್ಬಿಟ್ಟು ಬಂದು ಏಕೆ ಹಾಕಿ ಪೇಪರ್ಸ್ ತಗೊಂಡು ಕಲ್ಲುಗಳೆಲ್ಲ ತಗೊಂಡು ಬಂದು ಅಲ್ಲೇ ಮಾಡಿದ್ರು ಸರ್